ಉಡುಪಿಯ ಟೀಚರ್ಸ್ ಬ್ಯಾಂಕ್ ಕುಮಟಾ ಶಾಖೆಯ ಕಾರ್ಯನಿರ್ವಾಹಕರು ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ ಶಿಕ್ಷಕರು, ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಪತ್ರಿಕಾ ದಿನಾಚರಣೆ ಹಾಗೂ ವೈದ್ಯರ ದಿನಾಚರಣೆಯ ಪ್ರಯುಕ್ತ ಪತ್ರಕರ್ತರಿಗೆ ಹಾಗೂ ವೈದ್ಯರಿಗೆ ಹೂವು ಹಾಗೂ ನೆನಪಿನ ಕಾಣಿಕೆ ನೀಡಿ ಶುಭ ಕೋರಿದರು.
ಪ್ರತಿ ವರ್ಷ ಜುಲೈ 1ರಂದು ನಮ್ಮ ರಾಜ್ಯದಲ್ಲಿ ಪತ್ರಿಕಾ ದಿನ ಆಚರಿಸಲಾಗುತ್ತದೆ. ಕನ್ನಡ ಪತ್ರಿಕೋದ್ಯಮ, ಪತ್ರಿಕೆಗಳು ಮೊದಲಾದವುಗಳ ಕುರಿತು ಚರ್ಚೆ, ಅವಲೋಕನ ನಡೆಯುತ್ತವೆ. ಪತ್ರಿಕೋದ್ಯಮದ ಪರಿಚಯ ಜನಸಾಮಾನ್ಯರಿಗೆ ಆಗಬೇಕು ಎಂಬ ಉದ್ದೇಶದಿಂದ ಈ ದಿನವನ್ನು ಪತ್ರಿಕಾ ದಿನವೆಂದು ಆಚರಿಸಲಾಗುತ್ತದೆ. ಉಡುಪಿಯ ಟೀಚರ್ಸ್ ಬ್ಯಾಂಕ್ ಕುಮಟಾ ಶಾಖೆಯ ಕಾರ್ಯನಿರ್ವಾಹಕರು, ನ್ಯೂ ಇಂಗ್ಲಿಷ್ ಸ್ಕೂಲ್ ಶಿಕ್ಷಕರು, ಮಕ್ಕಳು ಹಾಗೂ ವಿಶ್ರಾಂತ ಶಿಕ್ಷಕರಾದ ಭವಾನಿಯವರು ಪಟ್ಟಣದ ತುಂಬೆಲ್ಲ ಓಡಾಡಿ ಪತ್ರಕರ್ತರಿಗೆ ಹಾಗೂ ವೈದ್ಯರಿಗೆ ಹೂ ನೀಡಿ, ನೆನಪಿನ ಕಾಣಿಕೆ ನೀಡಿ ಶುಭಾಶಯಗಳನ್ನು ಕೋರಿದರು. ಈ ವೇಳೆ ನುಡಿಸಿರಿ ವಾಹಿನಿ ಸ್ಟುಡಿಯೋಗೆ ಆಗಮಿಸಿ ನುಡಿಸಿರಿ ವಾಹಿನಿಯ ಸಿಬ್ಬಂದಿಗಳಿಗೆ ಹೂವು ನೀಡಿ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದರು. ಈ ವೇಳೆ ಶಾಲಾ ಮಕ್ಕಳು ನುಡಿಸಿರಿ ವಾಹಿನಿಯ ಸ್ಟುಡಿಯೋ ಕಂಡು ಕಣ್ತುಂಬಿಕೊಂಡರು. ಈ ವೇಳೆ ಟೀಚರ್ಸ್ ಬ್ಯಾಂಕ್ ಕಾರ್ಯನಿರ್ವಾಹಕರಾದ ಹರ್ಷ ಅವರು ಮಾತನಾಡಿ, ಪ್ರತಿ ವರ್ಷ ಜುಲೈ 1ರಂದು ವೈದ್ಯರ ದಿನಾಚರಣೆ ಹಾಗೂ ಪತ್ರಿಕಾ ದಿನಾಚರಣೆಯನ್ನು ಆಚರಿಸುತ್ತೇವೆ. ಇಂದು ನಾವು ಟೀಚರ್ಸ್ ಬ್ಯಾಂಕಿನ ಸಹಕಾರದಲ್ಲಿ honnavara ಮತ್ತು ಕುಮಟಾ ಪಟ್ಟಣದ ಪತ್ರಕರ್ತರು ಹಾಗೂ ವಿವಿಧ ಆಸ್ಪತ್ರೆಯ ವೈದ್ಯರನ್ನು ಭೇಟಿ ಮಾಡಿ ಅವರಿಗೆ ಶುಭಾಶಯ ಕೋರುತ್ತಿದ್ದೇವೆ ಎಂದು ಹೇಳಿದರು.
ಟೀಚರ್ಸ್ ಕೋಆಪರೇಟಿವ್ ಬ್ಯಾಂಕ್ ಶಾಖೆ ಕುಮಟಾ ಇದರ ವತಿಯಿಂದ ಈ ದಿವಸ ವಿಶೇಷವಾಗಿ ಡಾಕ್ಟರ್ಸ್ ಡೇ, ಪ್ರತಿ ವರ್ಷ ಕೂಡ ಜುಲೈ 1ನೇ ತಾರೀಕನ್ನು ಡಾಕ್ಟರ್ಸ್ ಡೇ ಅಂತೇಳಿ ಆಚರಣೆ ಮಾಡ್ತೇವೆ. ಅದ್ರ ಜೊತೆಗೆ CA ಅವರ ಡೇನೂ ಕೂಡ ಇದೇ ದಿವಸ. ಹಾಗೆ ಈ ತಿಂಗಳ ಇನ್ನೊಂದು ವಿಶೇಷತೆ ಅಂತಂದರೆ ಪತ್ರಕರ್ತರ ಮಾಸಾಚರಣೆ, ಪತ್ರಕರ್ತರ ದಿನದ ಮಾಸಾಚರಣೆಯನ್ನು ಕೂಡ ಈ ತಿಂಗಳ ಪೂರ್ತಿಯಾಗಿ ಮಾಡುವಂಥದ್ದು. ವಿಶೇಷ ಅಂದರೆ ನಾವು ಈ ಎರಡು ಆಚರಣೆಗಳ ಜೊತೆಗೆ ಈ ಮಾಸಾಚರಣೆಯ ಮೊದಲನೇ ದಿವಸವೇ ಕೂಡ ಪತ್ರಕರ್ತರ ಮಾಸಾಚರಣೆಯನ್ನು ಕೂಡ ಇದ್ರ ಜೊತೆಯಲ್ಲೇ ಆಚರಿಸ್ತಾ ಇರುವಂಥದ್ದು. ಬೆಳಗಿನಿಂದ ನಾವು ಪ್ರಮುಖವಾಗಿ ನ್ಯೂ ಇಂಗ್ಲೀಷ್ ಸ್ಕೂಲಿನ ವಿದ್ಯಾರ್ಥಿಗಳೊಂದಿಗೆ ಸೇರಿ ಈ honnavara ಮತ್ತು ಕುಮಟಾ ತಾಲೂಕಿನ ವಿವಿಧ ಆಸ್ಪತ್ರೆಗಳಿಗೆ ಭೇಟಿ ನೀಡಿ, ಹಾಗೆ CA ಅವರನ್ನು ಭೇಟಿ ಮಾಡಿ, ಅದೇ ರೀತಿ ಪತ್ರಕರ್ತರನ್ನು ಕೂಡ ನಾವು ಭೇಟಿ ಮಾಡಿ ಅವರಿಗೆಲ್ಲ ಶುಭ ಹಾರೈಸ್ತಾ ಇದ್ದೇವೆ. ಧನ್ಯವಾದಗಳು.
ಈ ವೇಳೆ ಟೀಚರ್ಸ್ ಬ್ಯಾಂಕಿನ ಕುಮಟಾ ಶಾಖೆಯ ಕಾರ್ಯನಿರ್ವಾಹಕರು, ಮಕ್ಕಳು ಹಾಗೂ ಇತರರು ಉಪಸ್ಥಿತರಿದ್ದರು. Nudisiri news desk, Honnavar.